ಡಾಕ್ಟರ್ ಜಿ ಪರಮೇಶ್ವರ್ ಆಗಾಗ ಭೇಟಿಯನ್ನ ಮಾಡಿದ್ದು ಮತ್ತು ಸತೀಶ್ ಜಾರಕಿಹೊಳಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಶರಣಪ್ರಕಾಶ್ ಪಾಟೀಲ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೆಹಲಿಗೆ ಹೋದ್ರೆ ಔಪಚಾರಿಕವಾಗಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡೋದು ತೀರಾ ಸಹಜ, ಕಾಂಗ್ರೆಸ್ ಪಕ್ಷದಲ್ಲಿರುವ ಸಹಜವಾದ ರೂಢಿ ಇದು ಅಂತ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ರೈಟ್, ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗ್ತಾರೆ, ಖರ್ಗೆ ಅವರನ್ನ ಭೇಟಿ ಆಗ್ತಾರೆ, ಇದಕ್ಕೆ ಬೇರೆ ಅರ್ಥವನ್ನು ಕಲ್ಪಿಸುವ ಅಗತ್ಯ ಇಲ್ಲ ಅನ್ನೋದು ಶರಣಪ್ರಕಾಶ್ ಪಾಟೀಲ್ ಅವರ ಮಾತು. ಸತೀಶ್ ಜಾರಕಿಹೊಳಿ ಮಲ್ಲಿಕಾರ್ಜುನ ಖರ್ಗೆ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಗೆ ಹೋದರೆ ಔಪಚಾರಿಕವಾಗಿ ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡುವುದು ತೀರಾ ಸಹಜ, ಕಾಂಗ್ರೆಸ್ನಲ್ಲಿರುವಂತಹ ಸಹಜವಾದ ರೂಢಿ ಇದು. ಇನ್ನು ದಲಿತ ಸಿಎಂ ಕೂಗು ಅನ್ನೋದು ರಾಜ್ಯದಲ್ಲಿ ಇಲ್ಲ ಅಂತ ಯಾವುದೇ ವಿಚಾರ ನಮ್ಮ ಬಳಿ ಬಂದಿಲ್ಲ ಅಂತ ಶರಣ ಪ್ರಕಾಶ್ ಪಾಟೀಲ್ ಸ್ಪಷ್ಟಪಡಿಸುವ ಪ್ರಯತ್ನವನ್ನ ಮಾಡಿದ್ದಾರೆ.
ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ, ಯಾಕಂದ್ರೆ ನಮ್ಮ ರಾಜ್ಯದವರು ಇದ್ದಾರೆ, ಹಾಗಾಗಿ ಅದು ರೂಢಿ ಅಂತ. ಈ ರೀತಿ ಈಗಾಗಲೇ ಒಂದು ಸ್ಥಿರ ಒಂದು ಸರ್ಕಾರ ಇದೆ. ಅದರ ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ, ಯಾಕಂದ್ರೆ ನಮ್ಮ ರಾಜ್ಯದವರು ಇದ್ದಾರೆ, ಹಾಗಾಗಿ ಅದು ರೂಢಿ ಅಂತ. ಈ ರೀತಿ ಈಗಾಗಲೇ ಒಂದು ಸ್ಥಿರ ಒಂದು ಸರ್ಕಾರ ಇದೆ. ಅದರ ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ, ಯಾಕಂದ್ರೆ ನಮ್ಮ ರಾಜ್ಯದವರು ಇದ್ದಾರೆ, ಹಾಗಾಗಿ ಅದು ರೂಢಿ ಅಂತ. ಈ ರೀತಿ ಈಗಾಗಲೇ ಒಂದು ಸ್ಥಿರ ಒಂದು ಸರ್ಕಾರ ಇದೆ. ಅದರ ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ, ಯಾಕಂದ್ರೆ ನಮ್ಮ ರಾಜ್ಯದವರು ಇದ್ದಾರೆ, ಹಾಗಾಗಿ ಅದು ರೂಢಿ ಅಂತ. ಈ ರೀತಿ ಈಗಾಗಲೇ ಒಂದು ಸ್ಥಿರ ಒಂದು ಸರ್ಕಾರ ಇದೆ. ಅದರ ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ, ಯಾಕಂದ್ರೆ ನಮ್ಮ ರಾಜ್ಯದವರು ಇದ್ದಾರೆ, ಹಾಗಾಗಿ ಅದು ರೂಢಿ ಅಂತ. ಈ ರೀತಿ ಈಗಾಗಲೇ ಒಂದು ಸ್ಥಿರ ಒಂದು ಸರ್ಕಾರ ಇದೆ. ಅದರ ಸಚಿವರು ದಿಲ್ಲಿಗೆ ಹೋದರೆ ಖರ್ಗೆ ಸಾಹೇಬ್ ಭೇಟಿ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.